ಅಯೋಧ್ಯೆಯಲ್ಲಿ ರಾಮಲಲ್ಲಾ ಜೀವ ಪಡೆಯುತ್ತಿರುವ ಈ ಹೊತ್ತಿನಲ್ಲೇ ಎಲ್ಲರಿಗೂ ನೆನಪಾಗ್ತಿರೋದು 1987ರಲ್ಲಿ ಪ್ರಸಾರವಾಗಿದ್ದ ರಾಮಾಯಣ ಟಿವಿ ಸೀರಿಯಲ್. ರಾಮ ಜನ್ಮಭೂಮಿ ಹೋರಾಟದ ಕಿಚ್ಚು ಹೆಚ್ಚಿಸಿದ್ದು ಕೂಡ ಇದೇ ಸೀರಿಯಲ್. 80ರ ದಶಕದವರೆಗೆ ರಾಮಾಯಣ ಧಾರಾವಾಹಿ, ಆ ಹಾಡು, ದೃಶ್ಯ, ಪಾತ್ರಗಳನ್ನ ಮರೆಯೋಕೆ ಸಾಧ್ಯವೇ ಇಲ್ಲ. ಅವರೆಲ್ಲ ಈಗ ಹೇಗಿದ್ದಾರೆ? ರಾಮಾಯಣದ ಪಾತ್ರಧಾರಿಗಳ ಈಗಿನ ಪರಿಚಯ ಮಾಡಿಕೊಳ್ಳೋಣ ಸ್ಪೆಷಲ್ you YouTube ಚಾನಲಿನಲ್ಲಿ. ಸ್ಪೆಷಲ್ you ಸದಸ್ಯರಾಗಿ ಸಬ್ಸ್ಕ್ರೈಬ್ ಮಾಡಿ. ಆಗಿನ ರಾಮಾಯಣ ನೆನಪಿದ್ದೇ ಇರುತ್ತೆ. ಭಾನುವಾರ ಬೆಳಗ್ಗೆ ಪ್ರಸಾರ ಆಗ್ತಿದ್ದ ಸಮಯ, ಸನ್ನಿವೇಶ ಮರೆಯೋದಾದ್ರೂ ಹೆಂಗೆ? ಆಗ ಮನೆಯಲ್ಲಿ ಟಿವಿ ಇಟ್ಕೊಂಡಿದ್ದವನೇ ಶ್ರೀಮಂತ. ಒಂದೊಂದು ಹಳ್ಳಿಗೆ ಒಂದೋ ಎರಡೋ ಟಿವಿಗಳಿದ್ರೆ ಅದೇ ಹೆಚ್ಚು. ರಾಮಾಯಣ ಸೀರಿಯಲ್ ಬರುವಾಗ ರಸ್ತೆಗಳು ಬಿಕೋ ಅಂತಿದ್ವು. ಮನೆ ಮನೆಯಲ್ಲೂ ರಾಮಾಯಣ. ಬರೀ ಭಾರತ ಅಷ್ಟೇ ಅಲ್ಲ, ಒಟ್ಟು 17 ದೇಶಗಳಲ್ಲಿ ಪ್ರಸಾರವಾಗಿ ಜನ ಮನ ಗೆದ್ದಿದ್ದ ಸೀರಿಯಲ್ ರಾಮಾಯಣ. ಡಿಡಿಯವರೇ ಈ ಧಾರಾವಾಹಿಯನ್ನ ಅದೆಷ್ಟು ಬಾರಿ ರಿಪೀಟ್ ಟೆಲಿಕಾಸ್ಟ್ ಮಾಡಿದ್ದಾರೋ ಗೊತ್ತಿಲ್ಲ. 20 ಬೇರೆ ಬೇರೆ ಟಿವಿ ಚಾನೆಲ್ನವರು ದೂರದರ್ಶನದವರಿಗೆ ದುಡ್ಡು ಕೊಟ್ಟು ತಮ್ಮ ತಮ್ಮ ಚಾನೆಲ್ಗಳಲ್ಲಿ ಪ್ರಸಾರ ಮಾಡಿ ಅಲ್ಲಿಯೂ ಗೆದ್ದಿದ್ದಾರೆ. ಆಗ ಒಂದು ಎಪಿಸೋಡಿಗೆ ದೂರದರ್ಶನವರು ಒಂದು ಎಪಿಸೋಡಿಗೆ ಮಾಡ್ತಿದ್ದ ಖರ್ಚು 9 ಲಕ್ಷ, ಬರ್ತಾ ಇದ್ದ ಲಾಭ ಒಂದು ಎಪಿಸೋಡಿಗೆ 40 ಲಕ್ಷ. ಇದು ಕೇವಲ ದೂರದರ್ಶನದ ಲೆಕ್ಕ. ಅದು 1987-89ರಲ್ಲಿ. ಬೇರೆಯವರ ಲೆಕ್ಕ ಗೊತ್ತಿಲ್ಲ. ಇವತ್ತಿಗೂ ರಾಮಾಯಣ ಜಗತ್ತಿನಲ್ಲಿ ಅತಿ ಹೆಚ್ಚು ಜನ ನೋಡಿದ ಟಿವಿ ಪ್ರೋಗ್ರಾಂ ಲಿಸ್ಟ್ಗಳಲ್ಲಿ ಇದೆ. ಬಿಬಿಸಿಯವರ ಪ್ರಕಾರ ಭಾರತದ 82% ಜನ ನೋಡ್ತಾ ಇದ್ರಂತೆ. ದೇಶದ ಅಷ್ಟೂ ಭಾಷೆಗಳಿಗೆ ಡಬ್ ಆಗಿ ಪ್ರಸಾರವಾಗಿದ್ದ ಸೀರಿಯಲ್ ರಾಮಾಯಣ. ರಾಮಾಯಣ ಬರೋ ಟೈಮಿನಲ್ಲಿ ಕರೆಂಟ್ ಕಟ್ ಆದ್ರೆ ಕರೆಂಟ್ ಕಚೇರಿಗೆ ನುಗ್ಗಿ ಹೊಡೆದಾಟವನ್ನೇ ಮಾಡ್ತಾ ಇದ್ರು ಜನ. ರಾಮಾಯಣದ ಇಂಪ್ಯಾಕ್ಟ್ ಇವತ್ತಿಗೂ ಇದೆ. ಇದೇ ಅಯೋಧ್ಯೆಗೆ ರಾಮ, ಸೀತೆ, ಲಕ್ಷ್ಮಣನ ಪಾತ್ರ ಮಾಡಿದ್ದ ಅರುಣ್ ಗೋವಿಲ್, ದೀಪಿಕಾ ಜೊತೆಯಾಗಿ ಹೋದಾಗ ಜನ ಸಂಭ್ರಮಿಸಿದ್ದಾರೆ. ಅರುಣ್ ಗೋವಿಲ್ ಅವರಂತೂ ರಾಮನ ಪಾತ್ರ ಮಾಡಿದ್ದಕ್ಕೆ ಇವತ್ತಿಗೂ ಜನ ದೊಡ್ಡವರು ಚಿಕ್ಕವರು ಅನ್ನದೇ ಸಿಕ್ಕ ಸಿಕ್ಕಲ್ಲಿ ನಮಸ್ಕಾರ ಮಾಡ್ತಿದ್ದಾರೆ. ಅಂದ ಹಾಗೆ ಆಗ ರಾಮಾಯಣ ಸೀರಿಯಲಿನ ಪರಿಕಲ್ಪನೆ, ನಿರ್ದೇಶನ ರಮಾನಂದ ಸಾಗರ್ ಅವರದ್ದು. ಅವರೀಗ ಇಲ್ಲ, 2005ರಲ್ಲೇ ಮೃತಪಟ್ಟಿದ್ದಾರೆ. ರಾಮಾಯಣ ಅಷ್ಟೇ ಅಲ್ಲ, ಆಲಿಫ್ ಲೈಲಾ, ವಿಕ್ರಮ್ ಔರ್ ಬೇತಾಳ್, ಸಾಯಿಬಾಬಾ, ಶ್ರೀಕೃಷ್ಣ ಸೀರಿಯಲುಗಳ ಸೃಷ್ಟಿಕರ್ತ ಕೂಡ ಇದೇ ರಮಾನಂದ ಸಾಗರ್. ಇನ್ನು ರಾಮಾಯಣದ ಪಾತ್ರಧಾರಿಗಳ ವಿಷಯಕ್ಕೆ ಬರೋಣ. ಶ್ರೀರಾಮನಿಗೆ ಇಬ್ಬರು ಮಕ್ಕಳು, ಒಬ್ಬ ಲವ, ಇನ್ನೊಬ್ಬ ಕುಶ. ಲವನ ಪಾತ್ರ ಮಾಡಿದ್ದ ಹುಡುಗ ಮಯೂರಿ ಕ್ಷೇತ್ರಮಾಡೆ. ರಾಮಾಯಣದಲ್ಲಿ ನಟಿಸುವಾಗ ವಯಸ್ಸು 11, ಈಗ 47 ವರ್ಷದ ಅಂಕಲ್ಲು.
ಕುಶನ ಪಾತ್ರ ಮಾಡಿದ್ದ ಸ್ವಪ್ನಿಲ್ ಜೋಶಿಗೆ ರಾಮಾಯಣ ಮಾಡುವಾಗ ಕೇವಲ 10 ವರ್ಷ. ಈತನಿಗೀಗ 45 ವರ್ಷ. ಇಬ್ಬರು ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಶ್ರೀರಾಮಚಂದ್ರನ ಗುರು ವಸಿಷ್ಠ ಮಹರ್ಷಿಯ ಪಾತ್ರ ಮಾಡಿದ್ದ ಸುಧೀರ್ ದಲ್ವಿ ಅವರಿಗೆ ಆಗಲೇ 48 ವರ್ಷ ಆಗಿತ್ತು. ಈಗ 84 ವರ್ಷ, ನಿವೃತ್ತರಾಗಿ ಮನೆಯಲ್ಲಿದ್ದಾರೆ. ರಾಮಚಂದ್ರನ ತಂದೆ ದಶರಥನ ಪಾತ್ರ ಮಾಡಿದ್ದವರು ಬಾಲ್ದುರಿ. ಆಗ 40 ವರ್ಷದವರಾಗಿದ್ದರು. ಈಗ 78 ವರ್ಷವಾಗಿದೆ. ನಡೆಯೋಕೆ ಕಷ್ಟ. ಕೈಕೇಯಿಯ ಪಾತ್ರ ಮಾಡಿದ್ದವರು 38 ವರ್ಷದ ಪದ್ಮ ಖನ್ನಾ. ಅವರಿಗೀಗ ವಯಸ್ಸು 74 ದಾಟಿದೆ. ರಾಮನ ತಾಯಿ ಕೌಸಲ್ಯೆಯ ಪಾತ್ರ ಮಾಡಿದ್ದ ಜಯಶ್ರೀ ಗಡ್ಕರ್ ಅವರಿಗೆ ಆಗ 45 ವರ್ಷ. ಇವರೀಗ ಇಲ್ಲ, 2008ರಲ್ಲಿ ಮೃತಪಟ್ಟಿದ್ದಾರೆ. ಸುಮಿತ್ರಾ ಅಂದ್ರೆ ಲಕ್ಷ್ಮಣನ ತಾಯಿಯ ಪಾತ್ರ ಮಾಡಿದ್ದ ರಜನಿ ಬಾಲ ಅವರು ಕೂಡ 2010ರಲ್ಲಿ ಮೃತಪಟ್ಟಿದ್ದಾರೆ. ಮಂಥರೆಯ ಪಾತ್ರ ಮಾಡಿದ್ದವರು ಲಲಿತಾ ಪವಾರ್. ಅವರಿಗೆ ಆಗಲೇ 71 ವರ್ಷ ವಯಸ್ಸು, 98ರಲ್ಲಿ ಮೃತಪಟ್ಟರು. ಸೀತೆಯ ತಂದೆ ಜನಕನ ಪಾತ್ರ ಮಾಡಿದ್ದವರು ಮುಲ್ರಾಜ್ ರಡ್ಡಾ. ಅವರಿಗೆ ಆಗಲೇ 56 ವರ್ಷ ವಯಸ್ಸಾಗಿತ್ತು. ಇವರು 2012ರಲ್ಲಿ ಮೃತಪಟ್ಟಿದ್ದಾರೆ. ಶೂರ್ಪನಖಿಯ ಪಾತ್ರ ಮಾಡಿದ್ದವರು ರೇಣು ಧರಿವಾಲ್. ಆಗ ಅವರಿಗೆ 43 ವರ್ಷ. ಈಗ ಅವರಿಗೆ 80 ವರ್ಷ ವಯಸ್ಸಾಗಿದೆ. ಅಜ್ಜಿ. ಸುಗ್ರೀವ ಮತ್ತು ವಾಲಿ ಎರಡೂ ಪಾತ್ರ ಮಾಡಿದ್ದವರು ಶ್ಯಾಮ್ ಸುಂದರ್ ಕಲಾನಿ. ಆಗ 47 ವರ್ಷ ವಯಸ್ಸಾಗಿತ್ತು. 2020ರಲ್ಲಿ ಕೊರೋನಾದಿಂದ ಮೃತಪಟ್ಟರು. ಮಾಯಾ ಜಿಂಕೆಯಾಗಿ ಬಂದು ಸೀತೆಯ ಅಪಹರಣಕ್ಕೆ ಕಾರಣವಾಗೋ ಮಾರೀಚನ ಪಾತ್ರ ಮಾಡಿದ್ದ ರಮೇಶ್ ಗೋಯಲ್ ಇದ್ದಾರೆ. ರಾಮಾಯಣ ಮಾಡಿದಾಗ 30 ವರ್ಷದವರಾಗಿದ್ದ ರಮೇಶ್ ಅವರಿಗೀಗ 65 ವರ್ಷ. ಇನ್ನು ಶಬರಿಯ ಪಾತ್ರ ಮಾಡಿದ್ದವರು ಸರಿತಾ ದೇವಿ. ಅವರಿಗೆ ರಾಮಾಯಣದಲ್ಲಿ ನಟಿಸುವಾಗಲೇ 62 ವರ್ಷ ವಯಸ್ಸಾಗಿತ್ತು. ಅವರು 2001ರಲ್ಲಿ ನಿಧನರಾಗಿದ್ದಾರೆ. ರಾಮಾಯಣದಲ್ಲಿ ಮರೆಯಲಾಗದ ಪಾತ್ರ ಹನುಮಂತನದ್ದು. ಆಂಜನೇಯನಾಗಿ ನಟಿಸಿದ್ದ ದಾರಾ ಸಿಂಗ್ ಅವರಿಗೆ ಆಗಲೇ 59 ವರ್ಷ ವಯಸ್ಸಾಗಿತ್ತು. 2012ರಲ್ಲಿ ಮೃತಪಟ್ಟಿದ್ದಾರೆ. ಇನ್ನು ಶ್ರೀರಾಮನ ಭಕ್ತನಾದ ರಾವಣನ ತಮ್ಮ ವಿಭೀಷಣನ ಪಾತ್ರ ಮಾಡಿದ್ದವರು ಮುಖೇಶ್ ರಾವಲ್ ಅಂತ. ಅವರು 2016ರಲ್ಲಿ ಮೃತಪಟ್ಟಿದ್ದಾರೆ. ರಾವಣನ ಇನ್ನೊಬ್ಬ ತಮ್ಮ ಕುಂಭಕರ್ಣನ ಪಾತ್ರ ಮಾಡಿದ್ದವರು ನಲೀನ್ ದವೆ ಅಂತ. ಆಗ 47 ವರ್ಷ ವಯಸ್ಸು. 2009ರಲ್ಲಿ ಮೃತಪಟ್ಟಿದ್ದಾರೆ. ರಾವಣನ ಮಗ ಇಂದ್ರಜಿತ್ ಪಾತ್ರ ಮಾಡಿದ್ದವರು ವಿಜಯ್ ಅರೋರಾ. ಆಗ 43 ವರ್ಷ ವಯಸ್ಸು. ಇವರು 2007ರಲ್ಲಿ ಮೃತಪಟ್ಟಿದ್ದಾರೆ. ರಾವಣನ ಪಾತ್ರ ಮಾಡಿದ್ದವರು ಅರವಿಂದ ತ್ರಿವೇದಿ. ಆಗ ವಯಸ್ಸು 41 ವರ್ಷ.
ರಾಮಾಯಣದ ಜನಪ್ರಿಯತೆಯಿಂದಾಗಿ ರಾಜಕೀಯಕ್ಕೂ ಬಂದು ಲೋಕಸಭೆ ಸದಸ್ಯರಾಗಿದ್ದರು. 2021ರಲ್ಲಿ ನಿಧನರಾದರು. ಮಂಡೋದರಿಯ ಪಾತ್ರ ಮಾಡಿದ್ದಾಕೆ ಅಪರಾಜಿತಾ ಭೂಷಣ್. ಅವರಿಗೀಗ 68 ವರ್ಷ. ಭರತನ ಪಾತ್ರ ಮಾಡಿದ್ದವರು ಸಂಜಯ್ ಜೋಗ್. ಆಗ ಅವರಿಗೆ 30 ವರ್ಷ ವಯಸ್ಸಾಗಿತ್ತು. 95ರಲ್ಲೇ ಮೃತಪಟ್ಟರು. ಆಗಿನ್ನು ರಾಮಾಯಣ ರಿಪೀಟ್ ಟೆಲಿಕಾಸ್ಟ್ ಆಗ್ತಾ ಇತ್ತು. ಶತ್ರುಘ್ನನ ಪಾತ್ರ ಮಾಡಿದ್ದ ಸಮೀರ್ ರಾಜ ಅವರಿಗೆ ಆಗ 24 ವರ್ಷ ವಯಸ್ಸು, ಈಗ 50 ದಾಟಿರೋ ಅಜ್ಜ. ಇನ್ನು ಲಕ್ಷ್ಮಣನ ಪಾತ್ರ ಮಾಡಿದ್ದವರು ಸುನಿಲ್ ಲಾಹ್ರಿ. ಆಗ 26 ವರ್ಷ, ಈಗ 62 ವರ್ಷ. ಶ್ರೀರಾಮನ ಪಾತ್ರಧಾರಿ ಅರುಣ್ ಗೋವಿಲ್ ಅವರಿಗೆ ಸಿಕ್ಕಂತೆಯೇ ಅವರಿಗೆ ಈಗಲೂ ಜನಪ್ರಿಯತೆ ಇದೆ. ಇನ್ನು ಸೀತೆಯ ಪಾತ್ರ ಮಾಡಿದ್ದು ದೀಪಿಕಾ ಚಿಕ್ಲಿಯಾ. ರಾಮಾಯಣ ಮಾಡಿದಾಗ ದೀಪಿಕಾ ಅವರಿಗೆ ಆಗಿನ್ನು 22 ವರ್ಷ, ಈಗ 58 ವರ್ಷ. ರಾಮಾಯಣದ ಸೀರಿಯಲಿನ ಜನಪ್ರಿಯತೆಯಿಂದಾಗಿ ಬಾಲಿವುಡ್ಗೆ ಎಂಟ್ರಿ ಕೊಟ್ಟ ದೀಪಿಕಾ ಬಿ ಗ್ರೇಡ್ ಸಿನಿಮಾಗಳಲ್ಲೂ ನಟಿಸಿದ್ರು. ಕನ್ನಡದಲ್ಲಿ ಅಂಬರೀಷ್ ಜೊತೆ ಇಂದ್ರಜಿತ್, ಶಂಕರ್ನಾಗ್ ಜೊತೆ ಹೊಸ ಜೀವನ ಸಿನಿಮಾಗಳಲ್ಲಿ ನಟಿಸಿ ಗೆದ್ರು. ಈಗ ಟಿವಿ ಶೋಗಳ ಪ್ರೊಡ್ಯೂಸರ್, 2 ಮಕ್ಕಳ ತಾಯಿ. ರಾಮನ ಪಾತ್ರ ಮಾಡಿದ್ದು ಅರುಣ್ ಗೋವಿಲ್. ಆಗ ಅವರಿಗೆ 28 ವರ್ಷ, ಈಗ 66 ವರ್ಷ. ಇವರನ್ನ ಈಗಲೂ ಜನ ಎಲ್ಲಿ ಕಂಡರೂ ರಾಮ ಎಂದು ಕಾಲಿಗೆ ಬೀಳ್ತಾರೆ. ಸಾಕ್ಷಾತ್ ರಾಮನನ್ನೇ ನೋಡಿದ ಧನ್ಯತೆ ಅನುಭವಿಸ್ತಾರೆ. ರಾಮಾಯಣದಲ್ಲಿ ನಟಿಸಿದ್ದ ಹಲವು ಕಲಾವಿದರು ಈಗ ಬದುಕಿಲ್ಲ. ಆದರೆ ರಾಮಾಯಣದ ನೆನಪು ಜನರ ಮನಸ್ಸಿನಲ್ಲಿ ಇವತ್ತಿಗೂ ಹಸಿರಾಗಿದೆ. ಅಯೋಧ್ಯೆಯ ರಾಮಲಲ್ಲನ ವಿಗ್ರಹ ಸ್ಥಾಪನೆಗೆ ಕರಸೇವಕರ ಕೊಡುಗೆ, ಇತಿಹಾಸದ ಸಾಕ್ಷಿಗಳು ಕೊಟ್ಟ ಕೊಡುಗೆ ಎಷ್ಟು ದೊಡ್ಡದೋ ಅಷ್ಟೇ ದೊಡ್ಡ ಕೊಡುಗೆ ರಾಮಾಯಣ ಧಾರಾವಾಹಿಯದ್ದು.